ಸೌದು ಬಲ ಸೌದು ಅಂಜಲ್ ಲೈಮಗೆ ಕೋಚಿಂಗ್ ಲಾ ಈ ಮತ್ತೆ ಎಂದ್ರಲ್ಲ ನಂಡ ಒರೆ నాకు ಫೇಮಸ್ నాకు ಪೇಡಿ ಏನು ಉಂಟು ನಂಗಿನ ಫೇಮಸ್ ಹೆಂಗೆ.
Hi hello welcome back Rida's Kitchen. ಇವತ್ತು ನಾನು ನಾನು ಹೇಳಿದೆಲ್ಲ ಲಾಸ್ಟ್ ವ್ಲಾಗಲ್ಲಿ ಮ್ಯಾರೇಜದ್ದು ಪ್ರಿಪರೇಷನ್ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ. ಸೊ ಇವತ್ತು ಮ್ಯಾರೇಜ್ ಇದೆಯಲ್ಲ, ಆ ಮನೆಗೆ ನಾವು ಹೋಗ್ತಾ ಇದ್ದೇವೆ. ಸೊ ಬೆಳಿಗ್ಗೆನೆ ನಾವೆಲ್ಲ ಪ್ರಿಪೇರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ನನ್ನ ಸಿಸ್ ಇನ್ ಲಾ ಅವ್ರ ಮನೆಗೆ ಹೋಗ್ತಾ ಇರೋದು, ಹಸ್ಬೆಂಡಿದ್ದು ಅಕ್ಕನ ಮನೆಗೆ. ಸೊ ಇವತ್ತಿನ ವಿಡಿಯೋ ಹೇಗಿದೆ ನೋಡುವ ಬನ್ನಿ. ನಾನು ನೋಡಿ ರಾತ್ರಿ ಮೆಹಂದಿ ಇಟ್ಟಿದ್ದೇನೆ ಕೈಗೆ. ಮರುದಿನ ಮನೆಗೆ ಹೋದರೆ, ಮ ಮದುವೆ ಮನೆಗೆ ಹೋದರೆ ತುಂಬ ಲೇಟ್ ಆಗುತ್ತೆ, ಮತ್ತು ಇಡಲಿಕ್ಕೆ ಟೈಮ್ ಸಿಗಲ್ಲ ಅಂತ ಹೇಳಿ ನಾನು ಮುಂದಿನ ದಿವಸನೇ ಇಟ್ಟೆ ರಾತ್ರಿ. ಹಾಗೆಯೇ ಬೆಳಿಗ್ಗೆ ಹೊತ್ತು ನೋಡಿ, ಬೆಳಿಗ್ಗೆ ಸ್ವಲ್ಪ ಪೆಂಡಿಂಗ್ ಇತ್ತು ಫ್ರಂಟ್ ಸೈಡಲ್ಲಿ, ಅಲ್ಲಿ ಕೂಡ ನಾನು ಮೆಹಂದಿ ಇಟ್ಟಾಯ್ತಾ, ನಾನೇ ಇಟ್ಟಿರುವುದಾಯ್ತಾ ಮೆಹಂದಿ. ಹಾಗೆ ರಾತ್ರಿ ಇಟ್ಟಿರುವಂಥ ಮೆಹಂದಿ ಇದೆಯಲ್ಲ, ನಾನು ಐದೇ ನಿಮಿಷ ಇಟ್ಟು ತೆಗ್ದಿರೋದು, ರಾತ್ರಿ ತೆಗ್ದಿದ್ದೇನೆ. ಸೊ ಹಾಗೆ ಸ್ವಲ್ಪ ಡಾರ್ಕ್ ಬರಲಿ ಅಂತೇಳಿ ಕಲರ್ ಸ್ವಲ್ಪ ಸಕ್ಕರೆ ನೀರಲ್ಲಿ ಕಲಸಿ ಹಾಕಿದ್ದೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನಾನು ಇವಾಗ ಮಾಡ್ತಿರೋದಾಯ್ತಾ ಮೆಹಂದಿ ಇಟ್ಟ ನಂತರ. ಹಾಗೆ ನೋಡಿ ಸಾರಿ ಎಲ್ಲ ಐರನ್ ಮಾಡಲಿಕ್ಕಿದೆ. ಸಾರಿ ಐರನ್ ಮಾಡಿ ಇಟ್ಟರೆ ತುಂಬ ಒಳ್ಳೇದಂತೇಳಿ, ಮದುವೆಗೆ ಡೈರೆಕ್ಟಾಗಿ ಸಾರಿ ಉಟ್ಕೊಂಡು ಹೋಗ್ಬೋದು ಅಂತೇಳಿ. ಹಾಗೆ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ದೋಸೆ ಮಾಡಿದ್ದೆ, ಅದನ್ನು ತಿಂದೆ. ಮಧ್ಯಾಹ್ನ ನಾನಿಲ್ಲಿ ಎಗ್ ಕಪ್ಸ ಮಾಡಿದೆ ಆಯಿತಾ. ಮದುವೆ ಮನೆಗೆ ನಾವು ಸಂಜೆ ಹೊತ್ತು ಹೋಗ್ತೇವೆ, ಸೊ ಹಾಗಾಗಿ ಮಧ್ಯಾಹ್ನನೇ ನಾನು ಸ್ವಲ್ಪ ಎಗ್ ಕಪ್ಸ ಮಾಡಿರೋದು. ಸಂಜೆ ಹೊತ್ತಲ್ಲಿ ಮದುವೆ ಮನೆಗೆ ಹೋಗೋದ್ರಿಂದ ನಾನು ಸ್ವಲ್ಪವೇ ಮಾಡಿರೋದು. ಅದ್ರ ಜೊತೆ ನಾನು ಕುಕುಂಬರ್ ಸಲಾಡ್ ಕೂಡ ಮಾಡಿದ್ದೆ. ಏನು ಮಸಾಲ ಪೌಡರ್ ಏನು ಹಾಕದೆ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಹಾಗೇನೆ ಟೊಮೆಟೊ ಈರುಳ್ಳಿ ಫ್ರೈ ಮಾಡಿ ಎಗ್ ಬಾಯ್ಲ್ ಮಾಡಿ ಹಾಗೇನೆ ಮಾಡಿರೋದಾಯ್ತಾ. ಸಿಂಪಲ್ ಆಗಿ ಎಗ್ ಕಪ್ಸ, ಎಗ್ ಪಲಾವ್ ಕೂಡ ಅಂತ ಹೇಳ್ತಾರೆ ಇದಕ್ಕೆ. ಹಾಗೆ ಸಿಂಪಲ್ ಆಗಿ ಮಾಡಿದೆ. ಹಾಗೆ ಮಧ್ಯಾಹ್ನ ಹೊತ್ತು ಇದೆ ಇದನ್ನೇ ತಿಂದೆ ಆಯ್ತಾ. ಇನ್ನು ಪೆಂಡಿಂಗ್ ಇದೆ ಕೆಲಸ, ಸಾರಿದ್ದು ಐರನ್ ಎಲ್ಲ ಮಾಡಲಿಕ್ಕೆ. ಊಟ ಎಲ್ಲ ಆದ ನಂತರ ಮತ್ತೆ ಮಾಡುವ ಅಂತ ಹೇಳಿ ಹಾಗೇನೆ ಪೆಂಡಿಂಗ್ ಇಟ್ಟಾಯ್ತಾ. ಒಂದೊಂದೇ ಕೆಲಸ ಆಗುವಾಗ ಹೇಗೆ ಟೈಮ್ ಹೋಗುತ್ತಂತಾನೆ ಗೊತ್ತಾಗ್ತಾ ಇಲ್ಲ. ಒಂದೊಂದೇ ಕೆಲಸ ಅದಾಗಬೇಕು ಇದಾಗಬೇಕಂತ ಹೇಳಿ ಅದೇ ಆಯ್ತು. ಹಾಗೆ ನೋಡಿ ಈ ಮೆಹಂದಿ ಫ್ರಂಟಲ್ಲಿ ಇಟ್ಟಿರುವಂಥ ಮೆಹಂದಿ ಕೂಡ ನಾ ತೆಗ್ದಾಯ್ತಾ. ನನಗೆ ಮೆಹಂದಿ ಇಟ್ಟರೆ ಡ್ರೈ ಆಗುವ ತನಕ ನನಗೆ ಪುರ್ಸೊತ್ತಿಲ್ಲ ಆಯ್ತಾ, ನಾನು ಆವಾಗಲೇ ತೆಗಿತೇನೆ. ಫ್ರಂಟಲ್ಲಿ ಕೂಡ ಹಾಗೇನೆ ಐದು ನಿಮಿಷ ಇಟ್ಟ ಮತ್ತೆ ಅದನ್ನು ಕೂಡ ತೆಗ್ದೆ. ನನಗೆ ಜಾಸ್ತಿ ಹೊತ್ತು ಇಟ್ಟರೆ ಟೈಮ್ ಸಾಕಾಗಲ್ಲ, ಬೇರೆ ಕೆಲಸ ನೆನಪಾಗುತ್ತೆ, ಹಾಗೆ ಅದನ್ನು ತೆಗೆದು ಬಿಡ್ತೇನೆ. ಹಾಗೆ ನೋಡಿ ಊಟ ಎಲ್ಲ ಆದ ನಂತರ ನಾನು ಸಯ ಸಾರಿ ಐರನ್ ಮಾಡ್ತಿದ್ದೇನೆ. ಇಲ್ಲಿ ಐರನ್ ಮಾಡಿ ಅದನ್ನು ಹಾಗೇನೆ ಬಾಕ್ಸ್ ಮಾಡಿ ಮಡ್ಚಿಡುವ ಅಂತೇಳಿ ತುಂಬ ಈಸಿ ಆಗುದಲ್ಲ. ಮದುವೆ ದಿವ ಮದುವೆ ದಿವಸ ಉಂಟಲ್ಲ, ಬೆಳಿಗ್ಗೆ ಹೊತ್ತು ನಮಗೆ ಸಾರಿ ಉಡ್ಲಿಕ್ಕೆ ಮಾತ್ರ ಬಾಕಿ ಇರೋದು, ಮತ್ತೆಲ್ಲ ಕೂಡ ಇದರಲ್ಲಿ ಮಾಡಿಟ್ಟಿರ್ಲಿಕ್ಕೆ ಆಗುತ್ತೆ. ಎಲ್ಲರೂ ಕೂಡ ಫ್ಯಾನ್ಸಿ ಸಾರಿ ಉಡುದಂತೆ. ನಾನು ಮತ್ತೆ ನನ್ನ ತಂಗಿ ಇಬ್ರು ಮಾತ್ರ ಕಾಂಚಿಪುರಂ ಸಾರಿ ಉಡೋದಾಯ್ತಾ. ಫ್ಯಾನ್ಸಿ ಸಾರು ನಾನು ಹೇಳಿದೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ಒಮ್ಮೆ ಮಾತ್ರ ಯೂಸ್ ಆಗೋದು, ಮತ್ತೆ ಯೂಸ್ ಆಗುದಿಲ್ಲ ಅಂತ ಹೇಳಿ. ಹಾಗೆ ನಾನು ಫ್ಯಾನ್ಸಿ ಸಾರಿ ತೆಗಿಲಿಲ್ಲ, ನಾನಿಲ್ಲಿ ಕಾಂಚಿಪುರಂ ಸಾರಿ ನಂದಲ್ಲ ಆಯ್ತಾ ಇದು.
ನನ್ನ ತಂಗಿಯ ಸಾರಿ, ಬ್ರದರ್ ಇನ್ ಲಾ ಅವನ ವೈಫ್ ಇದ್ದು ಸಾರಿ ಆಯ್ತಾ. ಅವಳದ್ದು ಶ್ರೀಮಂತದ್ದು ಸಾರಿ, ಅಂದ್ರೆ ಮಾಮ್ ಟು ಬಿ ಅಂತ ಹೇಳ್ತೇವಲ್ಲ, ಅವಾಗ ತೆಗ್ದಿರೋದು. ಅದನ್ನು ನಂಗೊಮ್ಮೆ ಉಡ್ಬೇಕಂತ ಒಂದು ಕಣ್ಣಿತ್ತು, ಹಾಗೆ ನಾನು ಇವತ್ತು ಉಡ್ತಾ ಇದ್ದೇನೆ. ಇದು ಅವಳ ಸಾರಿ ಆಯ್ತಾ, ತಂಗಿದ್ದು. ಅವಳದು ಮದುವೆಯ ನೆಕ್ಸ್ಟ್ ಡೇ ಉಡ್ತಾರಲ್ಲ ಆ ಸಾರಿದು. ಹಾಗೆ ಅದನ್ನು ಕೂಡ ಐರನ್ ಮಾಡಿ ಬಾಕ್ಸ್ ಮಾಡುವಂತೇಳಿ ಐರನ್ ಹಾಕ್ತಿದ್ದೇನೆ ಆಯ್ತಾ. ನಾನು ಆಲ್ರೆಡಿ ಮೇಕಪ್ ಇದ್ದು ಕಲ್ತಿರೋ ಕಲ್ತಿರೋದ್ರಿಂದ ಸ್ಯಾರಿ ಡ್ರಾಪಿಂಗ್ ಎಲ್ಲ ನಾನು ಮಾಡ್ತೇನೆ. ಸೊ ಹಾಗಾಗಿ ನನಗಿದು ಈಸಿ ಆಗುತ್ತೆ. ಹಾಗೆ ಅದನ್ನೆಲ್ಲ ಮಾಡಿಟ್ಟೆ. ಮತ್ತೆ ನೋಡಿ, ನಾವು ಸಂಜೆ ಹೊತ್ತು ಮದುವೆ ಮನೆಗೆ ಹೋಗ್ಲಿಕ್ಕೆ ರೆಡಿ ಆದ್ವಿ, ನಾನು ಮತ್ತೆ ನನ್ನ ತಂಗಿ. ನನ್ಗೇನೋ ಮನೆಯಲ್ಲಿ ಪೆಂಡಿಂಗ್ ಕೆಲಸ ಇರೋದ್ರಿಂದ ನಾನು ಮನೆಯಲ್ಲಿ ಸ್ವಲ್ಪ ಬಾಕಿ ಆದ. ಆವಾಗ ನಮ್ಮ ಬ್ಯಾಗ್ ಎಲ್ಲ ಬಂದು ತಂಗಿ ತಗೊಂಡು ಹೋಗ್ತಿದ್ದಾಳೆ ಆಟೋದಲ್ಲಿ ಇಡ್ಲಿಕ್ಕೆ. ನಾವು ಹೋಗ್ತಾ ಇರೋದು ಆಟೋದಲ್ಲಿ, ನಾನು ಮತ್ತೆ ನನ್ನ ತಂಗಿ ಮಕ್ಳು ಹೋಗ್ತಾ ಇರೋದು. ಅತ್ತೆ ಮತ್ತೆ ಮಾವ ಬರುದಿಲ್ಲ ಅಂತ ಹೇಳಿದ್ರು. ನಾವು ನೆಕ್ಸ್ಟ್ ಡೇ ಮದ್ವೆ ಮೆಹಂದಿ ದಿವಸವೇ ಬರ್ತೇವೆ ಅಂತೇಳಿ. ಅಂದ್ರೆ ಮಾವನಿಗೆ ಇವಾಗ ಸ್ವಲ್ಪ ಹುಷಾರಿಲ್ಲ ಅಲ್ಲ, ಸೊ ಹಾಗಾಗಿ. ಹಾಗೆ ನೋಡಿ, ನಾವು ಸಂಜೆ ಹೊತ್ತಲ್ಲಿ ನಾವಿವಾಗ ಉಪ್ಪಿನಂಗಡಿಗೆ ಹೋಗ್ತಾ ಇದ್ದೇವೆ. ಮತ್ತೇನ್ ಗೊತ್ತಾ, ಹಾಗೆ ನೋಡಿ ನನ್ ನಮ್ಮ ಉಪ್ಪಿನಂಗಡಿ ಸಿಟಿ ಆಯ್ತಾ, ನನ್ನ ಅಂತ ಹೇಳ್ತಿದ್ದೇನೆ, ನಮ್ಮ ಉಪ್ಪಿನಂಗಡಿ ಸಿಟಿ ಇದು. ಯಾರೆಲ್ಲ ಉಪ್ಪಿನಂಗಡಿ ಅವರು ಈ ವ್ಲಾಗ್ ನೋಡ್ತಿದ್ದೀರಾ ಒಮ್ಮೆ ಕಾಮೆಂಟ್ ಮಾಡಿ ನನಗೆ. ಎಷ್ಟು ಚಂದ ನೋಡಿ ನಮ್ಮ ಉಪ್ಪಿನಂಗಡಿ ಸಿಟಿ ರಾತ್ರಿ ಹೊತ್ತು ನೋಡ್ಲಿಕ್ಕೆ, ಡೇ ಕೂಡ ತುಂಬಾ ಚೆನ್ನಾಗಿರುತ್ತೆ ಆಯ್ತಾ ನೋಡ್ಲಿಕ್ಕೆ. ಎಷ್ಟು ನೋಡಿದ್ರು ಕೂಡ ಸಾಕಾಗುದಿಲ್ಲ. ಹಾಗೇನೆ ಎಲ್ಲಿಗೆ ಹೋದ್ರು ಕೂಡ ಹೇಗೆ ಬೇಕಾದ್ರೂ ರೂಟ್ ಇದೆ, ಎಲ್ಲೆಲ್ಲೂ ಅಡ್ಡದಾರಿಯಿಂದ ಹೋಗ್ಲಿಕ್ಕೆ ಆಗುತ್ತೆ, ಶಾರ್ಟ್ ಕಟ್ ರೂಟ್ ಅಂತ ಹೇಳ್ತೇವಲ್ಲ. ಸೊ ಹಾಗಾಗಿ ಎಲ್ಲಿಗೆ ಹೋದ್ರು ಕೂಡ ನಾವು ಆ ಟೌನಿಗೆ ನಾವಿಲ್ಲಿ ಮುಟ್ತೇವೆ. ಅಷ್ಟು ದೊಡ್ಡ ಸಿಟಿ, ಹಾಗೇನೆ ತುಂಬಾ ಚೆನ್ನಾಗಿರುವಂತಹ ಸಿಟಿ. ಒಮ್ಮೆ ಹೋದ್ರೆ ಸಾಕು, ಮನಸ್ಸಿಗಂತೂ ರಿಲ್ಯಾಕ್ಸ್ ಸಿಗುತ್ತೆ ನಮ್ಮ ಉಪ್ಪಿನಂಗಡಿ ಸಿಟಿ ಅಂತ ಹೇಳುವಾಗ. ನಾನು ಹೇಳ್ತಿದ್ದೇನೆ, ಉಪ್ಪಿನಂಗಡಿ ಅಷ್ಟು ದೊಡ್ಡ ಸಿಟಿ ಹತ್ರದಲ್ಲಿ ಎಲ್ಲೂ ಕೂಡ ಇರ್ಲಿಕ್ಕಿಲ್ಲ ಅಂತ ಹೇಳ್ಬೋದು ನಾನು. ಅಷ್ಟು ದೊಡ್ಡ ಸಿಟಿ ಆಯ್ತಾ ನಮ್ದು ಉಪ್ಪಿನಂಗಡಿ. ಯಾರೆಲ್ಲ ಉಪ್ಪಿನಂಗಡಿಗೆ ಬಂದಿದ್ದೀರಾ, ಯಾರ್ದೆಲ್ಲ ಊರು ಉಪ್ಪಿನಂಗಡಿ ಅಂತ ಹೇಳಿ ಹೇಳಿ ಆಯ್ತಾ. ಹಾಗೆ ನೋಡಿ, ನಾವು ಉಪ್ಪಿನಂಗಡಿ ಸಿಟಿಗೆ ಬಂದು ನಮ್ಗೆ ಸ್ವಲ್ಪ ಪರ್ಚೇಸ್ ಇತ್ತು, ಹಾಗೇನೆ ಎ ಟಿ ಎಮ್ಗೆ ಹೋಗ್ಲಿಕ್ಕಿತ್ತು, ಅದನ್ನು ಹೋದೆ. ನಂತರ ಪಾರ್ಲರ್ ಮೀನಿ ಓಪನ್ ಇದ್ರೆ ಐಬ್ರೋ ಶೇಪ್ ಮಾಡುವ ಅಂತ ಹೇಳಿ ಪ್ಲಾನ್ ಅಲ್ಲಿ ಹಾಗೆ ಹೈ ಪಾರ್ಲರ್ ಹುಡುಕಿದ್ವಿ ಆ ಏಳುವರೆ ಗಂಟೆಗೇನು. ಆವಾಗ ಉಪ್ಪಿನಂಗಡಿಯಲ್ಲಿ ಎಲ್ಲಿ ಕೂಡ ಪಾರ್ಲರ್ ಓಪನ್ ಇರ್ಲಿಲ್ಲ ಆಯ್ತಾ. ಹಾಗೆ ನಾವು ಸೀದಾ ಡೈರೆಕ್ಟ್ ಆಗಿ ನಾವು ಮನೆ ಮದ್ವೆ ಮನೆಗೆನೆ ಡೈರೆಕ್ಟ್ ಹೋದ್ವಿ ಆಯ್ತಾ. ಹಾಗೆ ನೋಡಿ, ನಾವು ಮದುವೆ ಮನೆಗೆ ರೀಚ್ ಆದ್ವಿ. ಮದುವೆ ಮನೆಗೆ ಹೋಗುವಾಗ ಅಲ್ಲಿ ಎಲ್ಲ ಕೆಲಸ ಪೆಂಡಿಂಗ್ ಅಲ್ಲಿ ಮಾಡ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ ಉಪ್ಪಿನಂಗಡಿಗೆ ಮತ್ತೊಂದು ಹೆಸರು ಊಬರ್ ಆಯ್ತಾ. ಊಬರ್ ಅಂತ ಹೇಳಿದ್ರು ಕೂಡ ಆಲ್ಮೋಸ್ಟ್ ಜನರಿಗೆ ಗೊತ್ತಾಗುತ್ತೆ ನಮ್ಮ ಉಪ್ಪಿನಂಗಡಿ ಸಿಟಿ ಮತ್ತೆ ಊಬರ್ ಎರಡು ಕೂಡ ಒಂದೇ ಆಯ್ತಾ. ಉಪ್ಪಿನಂಗಡಿಗೆ ಊಬರ್ ಅಂತನೂ ಕೂಡ ಹೇಳ್ತಾರೆ. ಹಾಗೆ ನೋಡಿ, ನಾವು ಮದುವೆ ಮನೆಗೆ ಬಂದ್ವಿ ಅಲ್ಲ, ಎಲ್ಲರೂ ಕೂಡ ಮದುವೆ ಮನೆಯ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ತುಂಬಾ ಬ್ಯುಸಿ ಅಂದ್ರೆ ಬ್ಯುಸಿ ಎಲ್ರು ಕೂಡ.
ಇಲ್ಲಿ ಸ್ಟೇಜ್ ಎಲ್ಲ ಡೆಕೋರೇಟ್ ಎಲ್ಲ ಮಾಡ್ತಾ ಇದ್ದಾರೆ ಆಯ್ತಾ. ಹಾಗೆ ನಾವು ಮದ್ವೆ ಮನೆಗೆ ಹೋದಾಗ ಅತ್ತೆ ಅಂದ್ರೆ ಸಿಸ್ ಇನ್ ಲಾ ಅವರೆಲ್ಲ ಬಂದ್ರು, welcome ಮಾಡಿದ್ರು. ತುಂಬಾ ಖುಷಿ ಆಗುದು ಆಯ್ತಾ. ಇಲ್ಲಿಗೆ ಹೋಗುದಂತ ಹೇಳಿದ್ರೆ ನಾವೆಲ್ಲ ಒಂದೂವರೆ ಕಾಲಲ್ಲಿ ನಿಂತ್ಕೊಳ್ತೇವೆ, ಅಷ್ಟು ಖುಷಿ ಆಗುದು ಇವರ ಮನೆಗೆ ಹೋಗುದಂತ ಹೇಳಿದ್ರೆ. ತುಂಬಾ ಕ್ಲೋಸ್ ಇರ್ತಾರೆ, ಆದ್ರೆ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ, ನಮ್ಗೆ ಅದೇ ಖುಷಿ ಆಗುದಲ್ಲ, ತುಂಬಾ ಖುಷಿ ಆಗುತ್ತೆ ಸಿಸ್ ಮನೆಗೆ ಹೋಗುದಂತ ಹೇಳಿದ್ರೆ. ಹಾಗೆ ನೋಡಿ ಮದುಮಗಳಿಗೆಲ್ಲ ಇಲ್ಲಿ ಮೆಹಂದಿ ಎಲ್ಲ ಇಡ್ತಾ ಇದ್ದಾರೆ. ನಾನಲ್ಲ ಆಯ್ತಾ ಮೆಹಂದಿ ಇಡುದು, ಸಿಸ್ ಇನ್ ಲಾ ಅಂದ್ರೆ ಬ್ರ ನನ್ನ ಹಸ್ಬೆಂಡ್ ಇದು ಅಕ್ಕನ ಮಗಳೇ ಇಡ್ತಾ ಇರೋದು ಮತ್ತೊಬ್ಳು ಇವಳಿಗೆ. ಹಾಗೆ ಮದುಮಗಳೆಲ್ಲ ಇಲ್ಲಿ ಮೆಹಂದಿ ಎಲ್ಲ ಇಡ್ತಾ ಇದ್ದಾಳೆ. ತುಂಬಾ ಚೆನ್ನಾಗಿದೆ ಮಾಷಾ ಅಲ್ಲಾ ಮೆಹಂದಿ ಇಟ್ಟದ್ದು. ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ ಆಯ್ತಾ. ಹಾಗೆ ನೋಡಿ ಇವಳಿಗೆಲ್ಲ ಇಲ್ಲಿ ಮೆಹಂದಿ ಇಡ್ತಾ ಇರುವಾಗ ಅಲ್ಲಿ ಬೇರೆ ಎಲ್ರು ಕೂಡ ಮೆಹಂದಿ ಇಡುವ ಬ್ಯುಸಿಯಲ್ಲಿದ್ದಾರೆ ಎಲ್ರು. ಮಕ್ಳೆಲ್ಲ ಕೈಯೆಲ್ಲ ಚಾಚ್ತಾ ಇದ್ದಾರೆ ನಮಗಿಡಿ ನಮಗಿಡಿ ಅಂತ ಹೇಳಿ. ಹಾಗೆ ಒಬ್ಬೊಬ್ರು ಮೆಹಂದಿ ಸ್ವಲ್ಪ ಸ್ವಲ್ಪ ಗೊತ್ತಿರುವವರೆಲ್ಲ ನೋಡಿ ಈ ತರ ಎಲ್ಲ ಮೆಹಂದಿ ಇಡ್ತಾ ಇದ್ದಾರೆ ಮಕ್ಳಿಗೆಲ್ಲ. ಮಕ್ಳನ್ನೆಲ್ಲ ಈ ತರ ಮೆಹಂದಿ ಇಟ್ಟು ಮಂಗ ಮಾಡೋದಾಯ್ತಾ ನೋಡಿ ಅಂತೆ. ಅಷ್ಟೊತ್ತಿಗೆ ಕಸಿನ್ಸ್ ಎಲ್ಲ ಬಂದ್ರು, ನಂದಲ್ಲ ಮದುಮಗಳದ್ದು ಕಸಿನ್ಸ್ ಎಲ್ಲ ಬಂದ್ರು. ಇದು ನಾನಿಟ್ಟಿರುವಂತ ಮೆಹಂದಿ ಆಯ್ತಾ. ನೋಡಿ ಇವಳ್ದು ಕೈಗೆ ಎಷ್ಟು ಡಾರ್ಕ್ ಬಂದಿದೆ ಅಂತ ಹೇಳಿ. ಅವಾಗ ನಾ ಹೇಳ್ತಿದ್ದೆ ನಂಗೆ ತೋರಿಸ್ಬೇಡ, ನಂಗೇನೋ ನಂಜಾಗುತ್ತೆ ಅಂತ ಹೇಳ್ತಿದ್ದೆ ಅವಳ್ಗ. ಅವಳು ನೆಗಡ್ತಾ ಇದ್ಲು ತಂಗಿ. ಹಾಗೆ ನೋಡಿ ಮಕ್ಳನ್ನೆಲ್ಲ ಈ ತರ ಮೆಹಂದಿ ಇಟ್ಟು ಮಂಗ ಮಾಡಿದಾಯ್ತಾ. ಯಾರಂತ ನಂಗೆ ಗೊತ್ತಿಲ್ಲ, ಯಾರೋ ಇಟ್ಟಿದ್ದಾರೆ. ಅದಕ್ಕೆ ನಾ ಹೇಳಿದೆ ನಾ ವಿಡಿಯೋದಲ್ಲಿ ಎಲ್ರು ಕೂಡ ತೋರಿಸ್ತೇನೆ ಅಂತ ಹೇಳಿ. ಹಾಗೆ ನೋಡಿ ಅವತ್ತು ಊಟ ನಮ್ಗೆ ಸಿಸ್ ಮನೆಯಲ್ಲಿ ಗೀ ರೈಸ್ ಮತ್ತೆ ಚಿಕನ್ ಕರಿ ಆಯ್ತಾ. ಹಾಗೆ ಮೆಹಂದಿ ಎಲ್ಲ ಇಟ್ಟ ನಂತರ ನಾವಿಲ್ಲಿ ಊಟ ಮಾಡಿದ್ವಿ, ಗೀ ರೈಸ್ ಮತ್ತೆ ಚಿಕನ್ ಕರಿ. ಹಾಗೆ ಸ್ವಲ್ಪ ನೈಟ್ ಗಮ್ಮತ್ತೆಲ್ಲ ಇತ್ತು ಮೆಹಂದಿ ಇಡುವ ಹೊತ್ತು. ನಂತರ ಫಂಕ್ಷನ್ ಎಲ್ಲ ಆದ ನಂತರ ನಾವು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಇಲ್ಲಿ ಡಿಸ್ಕಸ್ ಮಾಡ್ತಾ
ಸೆಲೆಬ್ರಿಟಿ ಹೆಂಗ ವಿಡಿಯೋ
ನಿಚನೆ.
ಇದ್ವಿ, ತಮಾಷೆ ಮಾಡೋದು ಮಾತಾಡೋದು ಎಲ್ಲ.
ಸೈನಾಸ್ ಬ್ಲ್ಯಾಕ್ ಜನ ಗ್ಯಾಸ್ ಅದ್ರ ಹಂಗ ಅಡಿಕಿರುದು ಇದಲ್ಲೇ.
ಚೆಲ್ಲರ್ಲ.
ಇವರ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸೌದು ಬಲ ಸೌದು ಅಂಜಲ್ ಲೈಮಗೆ ಕೋಚಿಂಗ್ ಲಾ ಇಮ್ಮತ್ತೆ ಎಂದಿಲ್ಲ ಹಿಂಗ ನಂಡ ಒರೇ నాకు ಫೇಮಸ್ నాకు ಪೇಡಿ ಏನು ಉಂಟು ನಂಗಿನ ಫೇಮಸ್ ಹೆಂಗೆ.
ಹಾಗೆ ನೋಡಿ ಫೈನಲ್ ಆಗಿ ಎಲ್ರು ನಿದ್ದೆ ಮಾಡಿದ ನಂತರ ನಾವಿಲ್ಲಿ ಲೂಡೋ ಆಡ್ಲಿಕ್ಕೆ ಕುತ್ಕೊಂಡ್ವಿ ಎಲ್ರು ಒಟ್ಟಿಗೆ ಸೇರಿ ಗುಂಪಾಗಿ ಪಾರ್ಟಿಯಾಗಿ. ಇಲ್ಲಿ ಪಾರ್ಟಿ ಒಂದೊಂದೇ ಗುಂಪಾಗಿ ಆಡ್ತಾರಲ್ಲ, ಸೊ ಹಾಗೆ ಆ ಹಾಗೆ ಲೂಡೋ ಕೂಡ ಆಡಿದ್ವಿ ಆಯ್ತಾ. ಇವತ್ತಿನ ದಿವಸ ತುಂಬಾ ಖುಷಿ ಆಯ್ತು, ಎಂಜಾಯ್ ಮಾಡಿದ್ವಿ ಆಯ್ತಾ, ಅಲ್ಹಮ್ದುಲಿಲ್ಲಾ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಳು ನಿಮಗೆ ತಲುಪುತ್ತದೆ. ಮುಂದಿನ ವಿಡಿಯೋದಲ್ಲಿ ಮೆಹಂದಿ ವ್ಲಾಗ್ ಜೊತೆ ಬರ್ತೇನೆ.